ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಶನಿ ಏನಾದರೂ ಅಸ್ತನಾಗಿದ್ದರೆ, ಶನಿ ಬರ್ನ್ ಬರ್ನ್ ಅಂದ್ರೆ ಅಂದರೆ combust ಆಗಿದ್ದರೆ ಏನೆಲ್ಲ ಒಂದು ಫಲ ಸಿಗುತ್ತಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಶನಿ ಅಸ್ತ ಅಂತ ಹೇಳಿದ್ರೆ ಸರಳವಾಗಿ ಹೇಳಬೇಕಾದ್ರೆ, ನಿಮ್ಮ ಒಂದು ಜಾತಕದಲ್ಲಿ ಯಾವುದೇ ಒಂದು ಗ್ರಹಗಳು ಇದಾಗಿದ್ದರೆ, ಅಸ್ತಾಗಿದ್ದರೆ, ಕನ್ನಡದಲ್ಲಿ ಅಸ್ತ ಅಂತ ಬರ್ತಿರ್ತದೆ ಅಥವಾ combust ಅಂತ ಸಿ ಅಂತ ಬರ್ತಿರ್ತದೆ. combust ಅಂದರೆ ಈ ಥರ ಬರೆದಿದ್ರೆ ಅಸ್ತ ಅಂತ ಅರ್ಥ. ಅದು ಅಸ್ತ ಅಂತ ಹೇಳಿದ್ರೆ ಅದಕ್ಕೆ ಏನು ಪವರ್ ಇರಲ್ಲ ತುಂಬ ಒಂದು, ಯಾಕಂದರೆ ಸೂರ್ಯನ ಸಮೀಪ ಬಂದಾಗ ಅದು ಗ್ರಹಗಳು ಅಸ್ತ ಆಗುತ್ತದೆ. ಸೂರ್ಯನ ಸಮೀಪ ಬಂದಾಗ ಗ್ರಹಗಳು ಅಸ್ತ ಆಗುತ್ತೆ. ಈ ಕಾರಣ ಅಸ್ತ ಆದರೆ ಅದು ಆ ಗ್ರಹದ ಒಂದು ಫಲವನ್ನು ಕಳ್ಕೊಳ್ತದೆ ಅದು. ಈಗ ಶನಿ ನಿಮ್ಮ ಜಾತಕದಲ್ಲಿ ಏನಾದರೂ ಅಸ್ತ ಆದರೆ ಏನೆಲ್ಲ ಒಂದು ಫಲ ಸಿಗುತ್ತಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಈ ಫಲ ಸಿಗೋದು ನಿಮಗೆ ದಶೆ, ಶನಿಯ ದಶೆ ಮತ್ತು ಅಂತರ್ದಶೆಯಲ್ಲಿ ನಿಮಗೆ ಈ ಫಲ ಹೆಚ್ಚಾಗಿ ಸಿಗ್ತದೆ. ಇದು ಯಾವ ಥರ ಒಂದು ಫಲ ಸಿಗುತ್ತೆ ಅಂತ ನೋಡೋದಾದರೆ, ಈ ದಶೆ ಕಾಲದಲ್ಲಿ ನಿಮಗೆ ಮೂಳೆ ಸಮಸ್ಯೆ ಬರ್ಬೋದು, ಮೂಳೆ ಮುರಿತ ಆಗ್ಬೋದು, ಆಮೇಲೆ ಕಾಲು ನೋವು ಸಮಸ್ಯೆ ಬರ್ಬೋದು, ಪಾದ ನೋವು ಸಮಸ್ಯೆ ಬರ್ಬೋದು, ಫೀಟ್ ಪಾದ ನೋವು ಬರ್ತದೆ, ಮತ್ತು ಬೆನ್ನು ನೋವು ಸಮಸ್ಯೆ ಬರ್ತದೆ. ಇದು ಕೂಡ ಚಾನ್ಸ್ ಇರ್ತದೆ ನಿಮಗೆ. ನಂತರ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ. ನೀವು ಈ ಶನಿಯ ದಶೆ ಮತ್ತು ಅಂತರ್ದಶೆಯಲ್ಲಿ ಶನಿ ಏನಾದರೂ ಅಸ್ತಾಗಿದ್ದರೆ ನೀವು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ, ನಿಮಗೆ ಈಸಿಯಾಗಿ ಫಲ ಸಿಗಲ್ಲ ಅಂತ ಹೇಳ್ಬೋದು. ಮತ್ತು ಎಲ್ಲ ಕಡೆಯೂ ನಿಮ್ಮನ್ನು ದುರ್ಸ್ಕೋತಾರೆ, ಚೆನ್ನಾಗಿ ದುರ್ಸ್ಕೋತಾರೆ, ಮತ್ತು ಅವಮಾನ ಮಾಡ್ತಾರೆ ಜನ ನಿಮ್ಮನ್ನು. ಚೆನ್ನಾಗಿ ದುರ್ಸ್ಕೊಂಡು ಕೂಡ ಹೆಚ್ಚಾಗಿ ಅವ ಇದು ಅವಮಾನ ಮಾಡ್ತಾರೆ ಶನಿ ಅಸ್ತ ಆದರೆ. ಮತ್ತು ಶನಿ ಅಸ್ತಾಗಿ ಆ ದಶೆ ಕಾಲದಲ್ಲಿ ನಿಮಗೆ ತುಂಬ ಒಂದು ಅವಮಾನಕರ ಪ್ರಸಂಗ ಕೂಡ ನಡಿಬೇಕಾ ನಡೀತದೆ. ಈಗ ಶನಿ ಅಸ್ತ ಅಂತ ಹೇಳಿದ್ರೆ ಉದಾಹರಣೆಗೆ ನಾನು ಇಲ್ಲಿ ಶನಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ರವಿ ಇದ್ದಾನೆ, ಇದು ಸಮೀಪ ಸಮೀಪಕ್ಕೆ ಬಂದಾಗ ಅಸ್ತ ಆಗುತ್ತೆ ಈ ಥರ. ನಂತರ ನೀವು ತುಂಬ ಕೆಲಸಕ್ಕಾಗಿ ಪರದಾಡಬೇಕಾಗ್ತದೆ, ತುಂಬ ಕೆಲಸದಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು, ಕೆಲಸದಿಂದ ಸಂಪಾದನೆ ಮಾಡಲಿಕ್ಕೆ ತುಂಬ ಒಂದು ಇದು ತುಂಬ ಪರಿಶ್ರಮ ಮಾಡಬೇಕಾಗ್ತದೆ ಆ ಟೈಮಲ್ಲಿ. ಮತ್ತು ಜನರಿಂದ ಕೂಡ ತುಂಬ ದುಡ್ಕೋತೀರಿ, ಜನರು ಕೂಡ ನಿಮಗೆ ನಿಮ್ಮ ಒಂದು ಪರಿಶ್ರಮಕ್ಕೆ ನಿಮ್ಮ ತಕ್ಕಾಗಿ ನಿಮಗೆ ಹಣ ಕೊಡಲ್ಲ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಸಲ ಇನ್ನೊಂದು ಅಂತ ಹೇಳಿದ್ರೆ, ನೀವು ಕೆಲಸ ಮಾಡ್ತಿರುವಾಗ ಕೀಳು ಜನರ ಜೊತೆ ವ್ಯವಹರಿಸಬೇಕಾಗ್ತದೆ. ನೀವೇನಾದರೂ ಶನಿ ಅಸ್ತಾಗಿ ಶನಿ ಅಸ್ತಾಗಿ ಶನಿಯ ದಶೆ ಮತ್ತು ಅಂತರ್ದಶೆ ನಡೀತಿರುವಾಗ ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಜಾಬ್ ಅಥವಾ ನೀವು ಕೆಲಸ ಮಾಡ್ತಿರುವಾಗ ಕೀಳು ಮಟ್ಟದ ಜನರು, ನಿಮಗಿಂತ ಕೀಳು ಜನರ ಜೊತೆ ವ್ಯವಹರಿಸಬೇಕಾಗ್ತದೆ ನೀವು. ಮತ್ತು ಸಾಮಾಜಿಕ ಪ್ರಗತಿ ಕೂಡ ಕಮ್ಮಿ ಆಗ್ತಾ ಹೋಗ್ತದೆ ನಿಮಗೆ, ನಿಮ್ಮ ಸಾಮಾಜಿಕ ಪ್ರತಿಷ್ಠೆ ಕೂಡ ಕಮ್ಮಿ ಆಗುತ್ತೆ. ನಂತರ ಶನಿ ಏನಾದರೂ ಆರನೇ ಮನೆ ಅಧಿಪತಿ ಏನಾದರೂ ಪ್ರಭಾವ ಇದ್ದರೆ, ಈಗ ಶನಿ ಇಲ್ಲಿದ್ದು ಆರನೇ ಮನೆ ಅಧಿಪತಿಯ ಪ್ರಭಾವ ಇದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿ ಆರನೇ ಮನೆ ಅಧಿಪತಿ ಶನಿ ಇಲ್ಲಿ ಇದು ಅಂತ ತಿಳ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಮನೆ ಅಧಿಪತಿ ಗುರು ಆಗ್ತಾರೆ. ಇದರ ಜೊತೆ ಏನಾದರೂ ಆರನೇ ಮನೆ ಅಧಿಪತಿ ಇದ್ದಾಗ ಅವರು ನಿಮಗೆ ಕಾನೂನು ಸಮಸ್ಯೆ ಕೂಡ ಎದುರಿಸಬೇಕಾಗಿ ಬರ್ತದೆ. ಮತ್ತು ಎಂಟನೇ ಮನೆಯಲ್ಲಿ ಪ್ರಭಾವ ಇದ್ದರೆ, ಎಂಟನೇ ಮನೆ ಅಧಿಪತಿ ಜೊತೆ ಏನಾದರೂ ಪ್ರಭಾವ ಇದ್ದರೆ ನಿಮಗೆ ಮೂಳೆ ಮುರಿತ ಸಮಸ್ಯೆ, ಉದ್ಯೋಗ ಸಮಸ್ಯೆ ಈ ಥರ ಕೂಡ ಒಂದು ತೊಂದರೆ ಆಗುವಂಥ ಒಂದು ಚಾನ್ಸ್ ಕೂಡ ತುಂಬ ಇರ್ತದೆ ಅಂತ ಹೇಳ್ಬೋದು. ಶನಿ ಅಸ್ತನಾಗಿರುವಾಗ ಶನಿ ಅಸ್ತ ಆಗಿರುವಾಗ ನೀವು ತುಂಬ ತುಂಬ ಒಂದು ಸಫರ್ ಪಟ್ಟೆ ಪಡ್ತೀರಿ ನೀವು. ಯಾರದೇ ಜಾತಕದಲ್ಲಿ ಶನಿ ಅಸ್ತ ಆಗಿರುವಾಗ ಆ ದಶೆ ಮತ್ತು ದಶೆಯಲ್ಲಿ ಮಾತ್ರ ದಶೆ ಮಾತ್ರ ಆ ಪರ್ಟಿಕ್ಯುಲರ್ ದಶೆಯಲ್ಲಿ ನೀವು ಏನಾದರೊಂದು ಸಮಸ್ಯೆ ಅನುಭವಿಸಿ ಅನುಭವಿಸ್ತೀರಿ ಅಂತ ಹೇಳ್ಬೋದು. ಯಾಕಂದರೆ ಶನಿ ಕರ್ಮಕ್ಕೆ ಕಾರಕ ಆಗ್ತಾನೆ, ಕರ್ಮಕ್ಕೆ ಕಾರಕ. ನೀವು ಆ ಟೈಮಲ್ಲಿ ಶನಿ ನಿಮ್ಮನ್ನು ತುಂಬ ಪರೀಕ್ಷಿಸ್ತಾನೆ ಅಂತ ಹೇಳ್ಬೋದು. ನೀವು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಬೇಕು, ನಿಮಗೆ ಪರಿಶ್ರಮಕ್ಕೆ ತಕ್ಕ ಫಲ ಸಿಗಲ್ಲ, ಈ ಥರ ಎಲ್ಲ ಆಗುತ್ತೆ. ಈ ಥರ ಆದಾಗ ನೀವು ಏನು ಮಾಡಬೇಕಂತ ಹೇಳಿದ್ರೆ ಶನಿಯ ಪರ್ಟಿಕ್ಯುಲರ್ ಒಂದು ಪರಿಹಾರ ಮಾಡ್ಕೋತಾ ಇರಬೇಕು. ನಿಮಗೆ ಶನಿ ಯೋಗಕಾರಕ ಆಗಿದ್ದರೆ ಶನಿಯ ರತ್ನ ನೀಲಂ ಧರಿಸಬೇಕು, ನೀಲಮಣಿ. ಲೇಡೀಸ್ ಆದರೆ ಒಂದು ಮೂರರಿಂದ ನಾಲ್ಕು ಕ್ಯಾರೆಟು, ಹುಡುಗರಾದರೆ ನಾಲ್ಕರಿಂದ ಐದು ಕ್ಯಾರೆಟು ವೇರ್ ಮಾಡಬೇಕು ಮಿಡ್ಲ್ ಫಿಂಗರ್ಗೆ. ಶನಿ ಹಸ್ತಾಗಿ ಶನಿ ಏನಾದರೂ ಶುಭ ಗ್ರಹ ಆಗಿದ್ದರೆ ಮಾತ್ರ ಶುಭ, ಶನಿ ಮಾರಕ ಆಗಿದ್ದರೆ ನೀವು ಸ್ಟೋನ್ ಧರಿಸಬಾರ್ದು. ಇದು ಶನಿ ಮಾರಕ ಆಗಿದ್ದು ನೀವು ಏನಾದರೂ ಸ್ಟೋನ್ ಧರಿಸಿದರೆ ಸಮಸ್ಯೆಯನ್ನು ದ್ವಿಗುಣ ಆಗುತ್ತೆ. ಮತ್ತು ಶನಿಯ ಪರಿಹಾರ ಅಂತ ಹೇಳಿದ್ರೆ ಶನಿಯ ಮಂತ್ರ, ಶನಿಯ ಮಂತ್ರ ಓಂ ಶಂ ಶನೇಶ್ವರ ನಮಃ. ಆ ಮಂತ್ರನ ನೀವು ಡೈಲಿ ಪ್ರತಿದಿನ ಸಂಜೆ ಒಂದು ಆರು ಗಂಟೆ ನಂತರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಠಿಸಬೇಕು. ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು, ನಲವತ್ತೆಂಟು ಆದರೆ ನಲವತ್ತೆಂಟು, ನೂರೆಂಟು ಆದರೆ ನೂರೆಂಟು ಡೈಲಿ ಪಠಿಸಬೇಕು ಈ ದಶೆಗಾಲದಲ್ಲಿ. ಮತ್ತು ನಿಯರು ಶನಿ ಟೆಂಪಲ್ ಇದ್ದರೆ ಹೋಗ್ತಿರಬೇಕು. ಶನಿ ಟೆಂಪಲ್ ಇದ್ದರೆ ಭೇಟಿ ಕೊಡಿ. ಮತ್ತು ಹನುಮಾನ್ ಟೆಂಪಲ್ ಇದ್ದರೆ, ನಿಯರ್ ಹನುಮಾನ್ ಟೆಂಪಲ್ ಇದ್ದರೆ ಭೇಟಿ ಕೊಡ್ತಿರಬೇಕು. ಮತ್ತು ಹನುಮಾನ್ ಚಾಲೀಸ ಪಠಿಸಬೇಕು. ಇದು ತುಂಬ ಒಳ್ಳೆಯದು ಹನುಮಾನ್ ಚಾಲೀಸ. ಇದು ಶನಿ ಹಸ್ತಾಗಿದ್ದರೆ ಜಾತಕದಲ್ಲಿ ಕೊಡುವಂಥ ಒಂದು ಫಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಬೇಕು.